ನಮಸ್ಕಾರ ವೀಕ್ಷಕರೇ, ಸ್ವಾತಂತ್ರ್ಯ ದಿನಾಚರಣೆ ಕಳೀತು, ಶ್ರೀಕೃಷ್ಣ ಜನ್ಮಾಷ್ಟಮಿಯೂ ಕಳೀತು. ಆದ್ರೆ ರಾಹುಲ್ ನೇತೃತ್ವದ ಕಾಂಗ್ರೆಸ್ನ ವೋಟ್ ಚೋರಿ ಆರೋಪಕ್ಕೆ ಹಿನ್ನಡೆ ಆಗೋದು ಮಾತ್ರ ಮುಂದುವರಿತಾನೆ ಇದೆ. ಇಷ್ಟು ದಿನ ರಾಹುಲ್ ಆಧಾರವಿಲ್ಲದ ಆರೋಪಕ್ಕೆ ಸಾಕ್ಷಿ ತೋರಿಸಿ ನೀವು ಹೇಳ್ತಾ ಇರೋದು ಸುಳ್ಳು, ಅಸಲಿ ವಿಚಾರ ಇದು ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಎಕ್ಸ್ಪೋಸ್ ಮಾಡಿಕೊಂಡೇ ಬಂತು. ಆದ್ರೆ ಅದ್ಯಾವುದಕ್ಕೂ ಬಗ್ಗದೆ ಮತ್ತದೇ ಆಧಾರವಿಲ್ಲದ ಆರೋಪಗಳನ್ನ ಮಾಡ್ತಾ ಇರೋ ರಾಹುಲ್ಗೆ ಖುದ್ದು ಎಲೆಕ್ಷನ್ ಕಮಿಷನ್ ಮುಖ್ಯಸ್ಥರೇ ಪ್ರೆಸ್ ಮೀಟ್ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಅವರು ತೆರೆದಿಟ್ಟ ವಿಚಾರ ರಾಹುಲ್ ಆರೋಪ ಸುಳ್ಳು ಅನ್ನೋದಕ್ಕಷ್ಟೇ ಸೀಮಿತ ಆಗಿಲ್ಲ, ಬದಲಾಗಿ ರಾಹುಲ್ಗೆ ಸದ್ಯದಲ್ಲೇ ಸಾಂವಿಧಾನಿಕ ಹಿನ್ನಡೆ ಆಗೋ ಸೂಚನೆಯನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಹಿನ್ನಡೆ ಆಗ್ತಾ ಇರುವಾಗ ಸರಿಯಾದ ಸಾಕ್ಷಿ ಮೂಲಕ ರಾಹುಲ್ ಹೊಡೆತ ಕೊಡ್ಬೋದು ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಆ ನಿರೀಕ್ಷೆಗೆ ಅವರೇ ನೀರೆರಚಿದ್ದಾರೆ. ಇನ್ನೊಂದೆಡೆ ಕರ್ನಾಟಕದಲ್ಲಿ ಆಗಿದ್ದ ವೋಟ್ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ಸುಳ್ಳನ್ನ ನೂರಲ್ಲ ಸಾವಿರ ಸಲ ಹೇಳಿದ್ರು ಅದು ಸತ್ಯ ಆಗೋದಿಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಈ ಮಾತು ನಿಜವೇ ಇರ್ಬೋದು, ಆದ್ರೆ ಸದ್ಯದ ಮಟ್ಟಿಗೆ ಭಾರತಕ್ಕೆ ಇದು ಅನ್ವಯಿಸುವುದಿಲ್ಲ. ಅಂದು ಭಾರತ ವಿಶ್ವದಲ್ಲೇ ಅತ್ಯಂತ ಜ್ಞಾನಿಗಳು ಇದ್ದ ದೇಶ ಆಗಿದ್ದಿದ್ದು ನಿಜವೇನೋ, ಆದ್ರೆ ಈಗ ಹಾಗಿಲ್ಲ. ಯಾರಾದ್ರೂ ಯಾವ್ದಾದ್ರೂ ವಿಷಯವನ್ನ ಪದೇ ಪದೇ ಹೇಳ್ತಾ ಇದ್ರೆ ಒಂದಷ್ಟು ಜನರು ಅದನ್ನೇ ನಿಜ ಅಂತ ನಂಬಿಬಿಡ್ತಾರೆ. ಕೇವಲ ನಂಬೋದಲ್ಲ, ಅದೇ ಸರಿ ಅಂತ ಹೋರಾಟಕ್ಕೂ ಸಿದ್ಧರಾಗಿರ್ತಾರೆ. ಇಂಥ ದೇಶದಲ್ಲಿ ಪದೇ ಪದೇ ಆರೋಪಕ್ಕೆ ಗುರಿಯಾಗ್ತಾ ಇರೋ ಎಲೆಕ್ಷನ್ ಕಮಿಷನ್ಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿದೆ. ಒಂದೇ ಸಾಕ್ಷಿ ಕೊಡಿ, ಇಲ್ಲ ಆರೋಪ ಮಾಡೋದನ್ನ ನಿಲ್ಲಿಸಿ ಅಂತ ಮನುಷ್ಯರು ಮಾತನಾಡೋ ಭಾಷೆಯಲ್ಲಿ ಹೇಳಿದ್ರು. ಇದಕ್ಕೆ ಪರಿಹಾರ ದೊರಕದ ಹಿನ್ನೆಲೆ ಪ್ರೆಸ್ ಮೀಟ್ ಮೂಲಕ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದೆ ಎಲೆಕ್ಷನ್ ಕಮಿಷನ್. ಜ್ಞಾನೇಶ್ ಕುಮಾರ್ ಬಿಚ್ಚಿಟ್ಟ ವಿಚಾರಗಳು, ಹಾಕಿರೋ ಸವಾಲ್ ಎಲ್ಲವೂ ಮುಟ್ಟಿ ನೋಡಿಕೊಳ್ಳೋ ಹಾಗಿದೆ. ಆದ್ರೆ ಅದಕ್ಕೂ ಮುನ್ನ ಒಂದೇ ಒಂದು ವಾಕ್ಯದಲ್ಲಿ ಅವರು ಕೊಟ್ಟಿರೋ ಹೊಡೆತ ರಾಹುಲ್ ಸಾಂವಿಧಾನಿಕ ಹುದ್ದೆಗೆ ಕಂಟಕ ತರುವ ಸಿಗ್ನಲ್ ಕೊಡ್ತಾ ಇದೆ. ಭಾರತದ ಸಂವಿಧಾನದ ಪ್ರಕಾರ ಭಾರತೀಯ ಪ್ರಜೆ ಮಾತ್ರ ಎಂಪಿ, ಎಂಎಲ್ಎ ಹಾಗೂ ಸಾಂವಿಧಾನಿಕ ಹುದ್ದೆಗಳಿಗೆ ಅರ್ಹ ಅನ್ನೋ ಮಾತನ್ನ ಹೇಳೋ ಮೂಲಕ ಪರೋಕ್ಷವಾಗಿ ಹೊಡೆತ ಕೊಟ್ಟಿದ್ದಾರೆ ಜ್ಞಾನೇಶ್ ಕುಮಾರ್. ಅಲ್ಲಿಗೆ ರಾಹುಲ್ ಪೌರತ್ವದ ಮೇಲಿರೋ ಅನುಮಾನ, ಆರೋಪಗಳು ಮತ್ತೊಮ್ಮೆ ಮುನ್ನೆಲೆಗೆ ಬಂದು ಚರ್ಚೆ ಆಗುವಂತೆ ಮಾಡ್ತಾ ಇದೆ. ರಾಹುಲ್ ಗಾಂಧಿಗೆ ಆಲ್ರೆಡಿ ಬ್ರಿಟನ್ ಸಿಟಿಸನ್ಶಿಪ್ ಇದೆ. ಭಾರತದ ಸಂವಿಧಾನದಲ್ಲಿ ಎರಡು ದೇಶಗಳ ಸಿಟಿಸನ್ಶಿಪ್ ಹೊಂದೋ ಹಾಗಿಲ್ಲ ಅನ್ನೋ ವಿಚಾರ ಕೋರ್ಟ್ನಲ್ಲಿ ಇನ್ನೂ ಜೀವಂತವಾಗಿದೆ. ಅದಕ್ಕೆ ಈಗಾಗಲೇ ಭಾರತ ಸರ್ಕಾರ ಬ್ರಿಟನ್ನಿಂದ ಸಾಕ್ಷಿಗಳನ್ನ ತರಿಸಿಕೊಂಡಿದೆ ಅನ್ನೋ ಸುದ್ದಿ ಕೆಲವೇ ದಿನಗಳ ಹಿಂದೆ ಬಂದಿತ್ತು. ರಾಹುಲ್ರ ಆಧಾರವಿಲ್ಲದ ಆರೋಪ ಹೀಗೆ ಮುಂದುವರೆದ್ರೆ ಸದ್ಯದಲ್ಲೇ ಬುಡಕ್ಕೆ ಬರೋದು ಗ್ಯಾರಂಟಿ ಅಂತ ವಾರ್ನಿಂಗ್ ಕೊಟ್ಟಂತಾಗಿದೆ. ಈ ವಿಚಾರ ಕೇಳಿದಾಗ್ಲೆಲ್ಲ ಜನರ ಕಡೆಯಿಂದ ಬರೋ ಮೊದಲ ಪ್ರತಿಕ್ರಿಯೆ ಅಂದ್ರೆ ರಾಹುಲ್ಗೆ ಎರಡು ಸಿಟಿ ರಾಹುಲ್ಗೆ ಎರಡು ಸಿಟಿಸನ್ಶಿಪ್ ಇದ್ರೆ ಯಾಕೆ ತಡ ಮಾಡ್ತೀರಾ, ಮೊದಲು ಅದಕ್ಕೆ ಸಾಕ್ಷಿ ತಂದು ಸೂಕ್ತ ಕ್ರಮವನ್ನ ಕೈಗೊಳ್ಳಿ ಅಂತ. ಆದ್ರೆ ಅದಕ್ಕೆ ಯಾವ್ಯಾವ ಪ್ರೊಸೀಜರ್ ಇದೆಯೋ, ಕೇಂದ್ರ ಸರ್ಕಾರ ಯಾಕೆ ತಡ ಮಾಡ್ತಾ ಇದೆಯೋ, ಅಸಲಿಗೆ ಆರೋಪ ನಿಜವೋ ಸುಳ್ಳೋ, ಇದ್ಯಾವುದಕ್ಕೂ ನಿಖರ ಉತ್ತರ ಸಿಗ್ತಾನೆ ಇಲ್ಲ. ಆದ್ರೆ ಇಷ್ಟು ದಿನ ಈ ವಿಚಾರದ ಕುರಿತಂತೆ ಗಂಭೀರವಾಗಿ ಮಾತಾಡ್ತಾ ಇದ್ದಿದ್ದು ಇಬ್ಬರೇ ವ್ಯಕ್ತಿಗಳು. ಒಂದು ಬಿಜೆಪಿ ಹಿರಿಯ ನಾಯಕ ಸುಬ್ರಮಣಿಯನ್ ಸ್ವಾಮಿ, ಇನ್ನೊಂದು ಕೋರ್ಟ್ನಲ್ಲಿ ಕೇಸ್ ಹಾಕಿರೋ ಮತ್ತೊಬ್ಬರು ವ್ಯಕ್ತಿ. ಇವರಿಬ್ಬರನ್ನ ಹೊರತುಪಡಿಸಿ ಪ್ರಧಾನಿ ಮೋದಿ ಆಗ್ಲಿ ಅಥವಾ ಅಮಿತ್ ಶಾ ಆಗ್ಲಿ ಅಥವಾ ಇತರೆ ಪ್ರಮುಖ ನಾಯಕರು ಯಾರು ಈವರೆಗೆ ಈ ಬಗ್ಗೆ ಮಾತನಾಡಿರ್ಲಿಲ್ಲ. ಆದ್ರೆ ಈಗ ಎಲೆಕ್ಷನ್ ಕಮಿಷನ್ ಅಂತ ದೊಡ್ಡ ಸಂಸ್ಥೆ ಹೇಳಿರೋದು ಈ ವಿಚಾರದ ಗಂಭೀರತೆಯನ್ನ ಹೆಚ್ಚಿಸ್ತಾ ಇದೆ.
ಅಂದಹಾಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಯುಪಿಎ ಸರ್ಕಾರ ಬಂದಾಗ ಸೋನಿಯಾ ಗಾಂಧಿ ಪ್ರಧಾನಿ ಆಗೋದಕ್ಕೆ ಎಲ್ಲಾ ಸಿದ್ಧತೆ ನಡೆದಿತ್ತು. ಕೊನೆಗಳಿಗೆಯಲ್ಲಿ ಭಾರತೀಯ ಸಂವಿಧಾನಕ್ಕೆ ಅದಕ್ಕೆ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೆ ಮನಮೋಹನ್ ಸಿಂಗ್ರನ್ನ ಆ ಸ್ಥಾನಕ್ಕೆ ಕೂರಿಸಲಾಯಿತು ಅನ್ನೋ ವಿಚಾರ ಹೊಸತೇನಲ್ಲ. ಆದ್ರೆ ಆ ಎರಡೂ ಅವಧಿಯಲ್ಲಿ ರಾಹುಲ್ ಗಾಂಧಿ ಯಾವ ಮಿನಿಸ್ಟ್ರಿಯನ್ನು ಹೊಂದಿರಲಿಲ್ಲ. ಈವರೆಗೆ ಅವರಿಗೆ ಸಿಕ್ಕಿರೋ ದೊಡ್ಡ ಹುದ್ದೆ ಅಂದ್ರೆ ಅದು ಈ ಬಾರಿಯ ವಿಪಕ್ಷ ನಾಯಕ ಸ್ಥಾನ. ಯಾಕೆ ಆಗ ಯಾವ ಮಿನಿಸ್ಟ್ರಿಯನ್ನ ಅವರು ಪಡೆದಿರ್ಲಿಲ್ಲ ಅನ್ನೋ ಬಗ್ಗೆಯೂ ಕೂಡ ಹಲವು ಚರ್ಚೆಗಳು ನಡೀತಾ ಇದೆ. ಒಂದು, ಅವರು ಸಚಿವರಾದ್ರೆ ಸಿಟಿಸನ್ಶಿಪ್ ವಿಚಾರ ಮುನ್ನೆಲೆಗೆ ಬಂದು ತೊಡಕಾಗೋ ಸಾಧ್ಯತೆ ಇತ್ತ ಅನ್ನೋದು. ಇನ್ನೊಂದು, ಅವರು ಆ ಹೊತ್ತಲ್ಲಿ ಸಚಿವರಾಗಿದ್ದಿದ್ರೆ ಹಗರಣಗಳಲ್ಲಿ ಸಿಲುಕಿ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ತೊಡಕಾಗ್ಬೋದು ಅನ್ನೋ ಕಾರಣಕ್ಕೆ ಯಾವುದೇ ಹುದ್ದೆಯನ್ನು ಪಡೆದಿರ್ಲಿಲ್ವಾ ಅನ್ನೋ ಚರ್ಚೆ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇನ್ನು ಈ ವಿಚಾರ ಒಂದು ಕಡೆ ಆದ್ರೆ, ಈ ಬಾರಿ ರಾಹುಲ್ ಆರೋಪಗಳಿಂದ ರೋಸಿ ಹೋಗಿರೋ election commission do or die ಅನ್ನೋ ರೀತಿಯ ಸವಾಲ್ ಹಾಕಿರೋದು ಕೂಡ ಕಾಂಗ್ರೆಸ್ ಕಡೆ ಎಲ್ಲರೂ ತಿರುಗಿ ನೋಡುವಂತೆ ಮಾಡ್ತಾ ಇದೆ. ರಾಹುಲ್ಗೆ ನೇರವಾಗಿ ಹೇಳಿರೋ ಜ್ಞಾನೇಶ್ ಕುಮಾರ್, ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ಪದೇ ಪದೇ ಆರೋಪ ಮಾಡ್ತಾ ಇದ್ದೀರಿ, ಈ ಹೊತ್ತಲ್ಲಿ ನಾವು ಸೈಲೆಂಟ್ ಆಗಿ ಕೂತಿದ್ದೀವಿ ಅಂತ ಅಂದುಕೊಳ್ಬೇಡಿ, ಈಗಾಗಲೇ ಹಲವು ಸಲ ಲಿಖಿತ ದೂರು ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಒಪ್ಪಿಲ್ಲ, ಒಂದೇ ಅಫಿಡವಿಟ್ ಸಲ್ಲಿಸಿ, ಇಲ್ಲ ಅಂದ್ರೆ ಸುಳ್ಳು ಆರೋಪ ಮಾಡ್ತಾ ಇರೋದಕ್ಕೆ ಬಹಿರಂಗವಾಗಿ ಕ್ಷಮೆ ಯಾಚಿಸಿ, ನಿಮಗೆ ಮೂರನೇ ಆಪ್ಷನ್ ಇಲ್ಲವೇ ಇಲ್ಲ. ಅಫಿಡವಿಟ್ ಸಲ್ಲಿಸೋದಕ್ಕೆ ಏಳು ದಿನಗಳ ಕಾಲಾವಕಾಶ ಇದೆ. ಒಂದು ವೇಳೆ ನೀವು ಅಫಿಡವಿಟ್ ಸಲ್ಲಿಸದೇ ಇದ್ರೆ ಮಾಡಿರೋ ಎಲ್ಲಾ ಆರೋಪಗಳು ಸುಳ್ಳು ಅಂತ ಅರ್ಥ ಆಗುತ್ತೆ ಅಂತ ಸವಾಲ್ ಹಾಕಿದ್ದಾರೆ. ಈಗ ಲಿಖಿತ ದೂರು ಕೊಡದೆ ಬೇರೆ ಆಪ್ಷನ್ ಇಲ್ವೇ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಈ ಆರೋಪ ಕಾನೂನಾತ್ಮಕವಾಗಿ ಇಲ್ಲ ಅನ್ನೋದನ್ನು ಕೂಡ ಅವರು ಪುನರುಚ್ಚರಿಸ್ತಾ ಹೋಗ್ತಾರೆ. ಮೊದಲಿಗೆ ರಾಹುಲ್ ಯಾವ ಕ್ಷೇತ್ರದಲ್ಲಿ ವೋಟ್ ಚೋರಿ ಆರೋಪ ಮಾಡ್ತಾ ಇದ್ದಾರೋ ಆ ಕ್ಷೇತ್ರದಲ್ಲಿ ಅವರು ಕ್ಯಾಂಡಿಡೇಟ್ ಕೂಡ ಅಲ್ಲ, ಆ ಪಾರ್ಟಿಯಿಂದ ಅಲ್ಲಿ ಬೂತ್ ಏಜೆಂಟ್ ಆಗಿಯೂ ಕೂಡ ಅವರು ಇರ್ಲಿಲ್ಲ. ಇದಾಗ್ಯೂ ಇಂಥ ಗಂಭೀರ ಆರೋಪ ಮಾಡೋದಾದ್ರೆ ಕಾನೂನಿನಲ್ಲಿ ಅದಕ್ಕೊಂದು ಪ್ರಕ್ರಿಯೆ ಇದೆ. ಎಲೆಕ್ಷನ್ ನಡೆದು ರಿಸಲ್ಟ್ ಬಂದ ಬಳಿಕ ಇಂಥ ಆರೋಪ ಅನುಮಾನ ಇತ್ತು ಅಂದ್ರೆ ಬರೋಬ್ಬರಿ ನಲವತ್ತೈದು ದಿನಗಳ ಕಾಲಾವಕಾಶಗಳನ್ನ ಕೊಡಲಾಗುತ್ತೆ. ಆ ಹೊತ್ತಲ್ಲಿ ಯಾವ ರಾಜಕೀಯ ಪಕ್ಷಗಳು ಬೇಕಾದ್ರೂ ಎಲೆಕ್ಷನ್ ಅನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿ ಪೆಟಿಷನ್ ಹಾಕೋದಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ಆದ್ರೆ ಒಂದು ವರ್ಷ ಆಗುವವರೆಗೂ ಸೈಲೆಂಟ್ ಆಗಿದ್ದು ಈಗ ಸಡನ್ ಆಗಿ ಒಂದೇ ಸಲ ಒಂದರ ಮೇಲೊಂದು ಆಧಾರವಿಲ್ಲದ ಆರೋಪ ಮಾಡ್ತಾ ಇದ್ದಾರೆ ಅಂದ್ರೆ ಇವರ ಉದ್ದೇಶ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಜ್ಞಾನೇಶ್ ಕುಮಾರ್ ದೂರ್ತಾ ಇದ್ದಾರೆ. ಇನ್ನು ಇಷ್ಟೆಲ್ಲಾ ಹಿನ್ನಡೆ ಆದ್ಮೇಲೆ ರಾಹುಲ್ ಮೇಲೆ ಅಪಾರ ನಂಬಿಕೆ ಇರೋ ಕಾರ್ಯಕರ್ತರು ಹಾಗೂ ನಾಯಕರು ಸರಿಯಾದ ಸಾಕ್ಷಿ ಆಧಾರ ಮುಂದೆ ತಂದು ಎಲ್ಲರಿಗೂ ರಾಹುಲ್ ಬಿಸಿ ಮುಟ್ಟಿಸ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದು ಮಾತ್ರ ಬೇರೆನೆ. ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಸಮಾವೇಶಗಳಲ್ಲಿ ಅದೇ ಆರೋಪವನ್ನ ಮಾಡ್ತಾ ಇರೋ ರಾಹುಲ್ ಗಾಂಧಿ ಬಿಹಾರದ ಸುದ್ದಿಯನ್ನ ಮುಂದೆ ತಂದಿದ್ದಾರೆ. ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಅರವತ್ತೈದು ಲಕ್ಷ ವೋಟ್ಗಳನ್ನ ಕ್ಯಾನ್ಸಲ್ ಮಾಡಿದೆ, ಯಾಕೆ ಗೊತ್ತಾ? ಅದಾನಿ ಹಾಗೂ ಅಂಬಾನಿಗೆ ಅನುಕೂಲ ಮಾಡಿ ಕೊಡೋದಕ್ಕೆ ಅಂತ ಹೇಳಿದ್ದಾರೆ. ಇದು ಸಾಮಾನ್ಯ ಜ್ಞಾನ ಇರುವವರಿಗೆ ಗೊಂದಲ ತರ್ತಾ ಇದೆ. ನಕಲಿ ವೋಟ್ ಕ್ಯಾನ್ಸಲ್ ಆಗೋದಕ್ಕೂ ಅದಾನಿ ಅಂಬಾನಿಗೆ ಸಹಾಯ ಆಗೋದಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅನ್ನೋದು ಜನರಿಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಅರ್ಥ ಆಗಿರೋ ವಿಷಯ ಏನಂದ್ರೆ, ಕಳೆದ ಕೆಲ ದಿನಗಳಿಂದ ತಣ್ಣಗಿದ್ದ ಅದಾನಿ ಅಂಬಾನಿ ವಿಚಾರವನ್ನ ಈಗ ರಾಹುಲ್ ಕೆದಕ್ತಾ ಇರೋದು ಯಾಕೆ ಅನ್ನೋದು. ಮೊನ್ಮೊನ್ನೆಯಷ್ಟೇ ಪಾಕಿಸ್ತಾನದ ಜನರಲ್ ಮುನೀರ್ ಕೂಡ ಅಂಬಾನಿ ಟಾರ್ಗೆಟ್ ಮಾಡಿದ್ದಾಯ್ತು. ಈಗ ರಾಹುಲ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇದು ಜನರಲ್ಲಿ ಆತಂಕವನ್ನ ಹೆಚ್ಚಿಸ್ತಾ ಇದೆ. ಇನ್ನು ಇಷ್ಟೆಲ್ಲ ಆರೋಪ ರಂಪಾಟ ಮಾಡೋ ಹೊತ್ತಲ್ಲಿ ಕಾಂಗ್ರೆಸ್ಗೆ ತಲೆಬಿಸಿ ತರಿಸೋ ಆಡಿಯೋ ಒಂದು ಕರ್ನಾಟಕದಲ್ಲಿ ವೈರಲ್ ಆಗ್ತಾ ಇರೋದನ್ನ ಎಲ್ಲರೂ ಆಲ್ರೆಡಿ ನೋಡ್ತಾ ಇದ್ದೀರಾ. ಕಳೆದ ಎಲೆಕ್ಷನ್ ಟೈಮ್ನ ಆಡಿಯೋ ಇದಾಗಿದ್ದು, ಇದರಲ್ಲಿ ಮಾತಾಡಿರೋದು ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ ಎನ್ನಲಾಗ್ತಾ ಇದೆ. ಸುಮಾರು ಆರರಿಂದ ಏಳು ಕೋಟಿ ಹಣ ವ್ಯವಹಾರವನ್ನ ಈ ಆಡಿಯೋದಲ್ಲಿ ಮಾತನಾಡಲಾಗಿದೆ. ಆ ಹಣವನ್ನ ಪ್ರತಿಯೊಬ್ಬರಿಗೂ ಹಂಚಿ ವೋಟ್ ಪಡಿಬೇಕು ಅನ್ನೋದನ್ನ ಮಾತಾಡಿರೋದು ಬಹಿರಂಗ ಆಗಿದೆ. ಐನೂರು ರೂಪಾಯಿ ಕೊಡಬೇಕು, ಸಾವಿರ ರೂಪಾಯಿ ಕೊಡಬೇಕು, ಎಷ್ಟು ಹಣ ಕೊಟ್ರೆ ಜನರು ವೋಟ್ ಹಾಕ್ತಾರೆ, ಯಾವಾಗ ಈಸಿಯಾಗಿ ಗೆಲ್ಲಬಹುದು, ಹಣವನ್ನ ಯಾರ ಮುಖಾಂತರ ಎಲ್ಲಿಗೆ ತಲುಪಿಸಬೇಕು, ಇದೆಲ್ಲಾ ವಿಚಾರಗಳನ್ನ ಆ ಆಡಿಯೋದಲ್ಲಿ ಚರ್ಚೆ ಮಾಡಲಾಗಿದೆ. ಸುದ್ದಿ ಮಾಧ್ಯಮವೊಂದು ರಿವೀಲ್ ಮಾಡಿದ ಈ ವಿಚಾರವನ್ನ ಈಗಾಗಲೇ ಬಿಜೆಪಿ ಎತ್ತುಕೊಂಡು ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾ ಇದೆ. ಇಡೀ ಚುನಾವಣೆಯನ್ನೇ ಅಕ್ರಮವಾಗಿಸಿ ಈಗ ನ್ಯಾಯ ಕೇಳೋದಕ್ಕೆ ಬಂದ್ರೆ ನ್ಯಾಯದ ಪರವಾಗಿ ಮಾತಾಡ್ತಾ ಇರೋದು ಹಾಸ್ಯಾಸ್ಪದ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಹಾಕಿಕೊಂಡಿದೆ. ಕರ್ನಾಟಕದಲ್ಲೇ ಈ ಗೋಲ್ಮಾಲ್ ಆಗಿರೋದು ಇನ್ನಷ್ಟು ಹಿನ್ನಡೆ ತರಿಸ್ತಾ ಇದೆ. ಒಟ್ನಲ್ಲಿ ಕೋಲು ಕೊಟ್ಟು ಹೊಡೆಸ್ಕೊಳ್ಳೋ ಹಾಗೆ ಎಲೆಕ್ಷನ್ ಪ್ರಕ್ರಿಯೆಗೆ ಕೈ ಹಾಕಿ ಆಧಾರರಹಿತ ಆರೋಪ ಮಾಡಿ ರಾಹುಲ್ ತೀವ್ರ ಮುಖಭಂಗದ ಜೊತೆಗೆ ಕಾನೂನು ಸಮಸ್ಯೆಗಳನ್ನು ಮೈಗೆ ಅಂಟಿಸ್ಕೊಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.